ಹಾಯ್, ನಮಸ್ತೆ. I am Nagaraj Kudupali, an advocate, agriculturist and an artist. ನಾನು ಈಗ ಯಾಕೆ ಬಂದೆ ಲೈವ್ ಅಂತ ಹೇಳಿದರೆ, ಇವರು ಈ ಸೆಲೆಬ್ರಿಟಿಗಳು ಕೆಲವೊಂದು ಹೆಣ್ಮಕ್ಳು ಅಪರಾಧದಲ್ಲಿ ಸಿಕ್ಕಂಡ್ರೆ ಈ ಮೀಡಿಯಾದವ್ರಿಗೆ ಯಾಕೆ ಇಷ್ಟು ಉರಿ ಬೀಳ್ತದೆ ಅಂತ, ಉರಿ ಯಾಕೆ ಇಷ್ಟು ಬೀಳ್ತದೆ ಇವರಿಗೆ? ಏನದು ಒಳ್ಳೆ ಏನೋ ಒಂದು ಈ ಚಿರತೆನೋ ಏನೋ ಬಂದು ಯಾರನ್ನೋ ಕಚ್ಚಿ ತಿಂದು ಬಿಟ್ಟದನೋ ನಂಗೆ ಮಾಡ್ತಾರಲ್ಲ ಅಲ್ರಿ. ಅವರಿಗೆ ಕಸ್ಟಡಿಯಲ್ಲಿದ್ದು ಜೈಲಿಗೆ ಹೋಗಿ ಇಡೀ ದೇಶಾದ್ಯಂತ ಆಗಿರ್ತಕ್ಕಂಥ ಅವಮಾನ ಅಥವಾ ತಪ್ಪು ಮಾಡಿದಾರೋ ಅಥವಾ ಇಲ್ವೋ ಅದನ್ನು ಪ್ರಶ್ನೆ ಮಾಡಕ್ಕೆ ನ್ಯಾಯಾಂಗ ಇದೆ, ಅದನ್ನು ಆನ್ಸರ್ ಕೊಡಲಿಕ್ಕೆ ನ್ಯಾಯಾಂಗ ಇದೆ, ಅದನ್ನು ಕ್ವಶನ್ ಮಾಡಲಿಕ್ಕೆ ವಕೀಲರದವಿ. ಆದರೆ ಇನ್ವೆಸ್ಟಿಗೇಷನ್ ಮಾಡೋಕೆ ಪೊಲೀಸರದಾರೆ, ಸಾಕ್ಷಿ ಹೇಳಕ್ಕೆ ಅದಾರೆ, ಆಮೇಲೆ ವಿಕ್ಟಿಮ್ ಅದಾರೆ, ಬಲಿಪಶು ಆದಾರೋ ಅವ್ರ ಮನೆಯವರು ಅವರು ಎಲ್ಲರೂ ಅದಾರೆ, ಅವ್ರ ಜೊತೆ ಜನನೂ ಇದ್ದಾರೆ, ಸಾಕ್ಷಿದಾರರು ಇದ್ದಾರೆ, ಇಡೀ ದೇಶನೂ ಇದೆ, ರಾಜ್ಯನೂ ಇದೆ. ಈ ಮೀಡಿಯಾದವ್ರಿಗೆ ಏನು ಉರಿತೈತಿ ಅಂತ ಯಾಕೇನೋ ನನಗೂ ಭಾಳ ತಲೆ ಕೆಟ್ಟತ್ ಮೀಡಿಯಾದವ್ರಿಗೆ. ನಿಮ್ಗೊಂದು ಸವಾಲ್ ಹಾಕ್ತಾನೆ, ನಿಮಗೆ ತಾಕತ್ತಿದ್ರೆ ಬಂದು ನನಗೆ ಕ್ಯಾಮ್ರಾ ಹಿಡೀರಿ, ಬರ್ರಿ, ನೀವೇನು ಪ್ರಶ್ನೆ ಕೇಳ್ತೀರ ಅದಕ್ಕೆ ಉತ್ತರ ಹೇಳ್ತಾನೆ. ಎಲ್ಲ ಮೀಡಿಯಾದವ್ರಿಗೆ ನಿಮಗೆ ಯೂಟ್ಯೂಬ್ ಚಾನಲ್ನಾರ ಬಿಟ್ಟು, ಯೂಟ್ಯೂಬ್ ನ್ಯೂಸ್ನಾರ ಬಿಟ್ಟು, ನೀವೇನು BTV, public TV, ಏನು TV5, ಈ ಇದು ಯಾರು ಅಜಿತ್ ಹನುಮಕ್ಕನವರ, ನೀವು ಒಟ್ಟರು ಬರ್ರಿ. ಯಾರ್ಯಾರು ನೀವು ಇದರ ವಿರುದ್ಧವಾಗಿ ಮಾತಾಡ್ತಾ ಇದ್ರಿ, ದರ್ಶನನ ವಿರುದ್ಧವಾಗಿ ಮಾತಾಡ್ತಾ ಇದ್ರಿ, ದರ್ಶನ್ ಏನಾದದ್ದಿಂದ ಮೀಡಿಯಾ ನನಗೆ ಶಾ ಇದ್ದಂಗಂತ ಅಂದದ್ದ, ಅದನ್ನ ಇಟ್ಕೊಂಡು ಆ ಪವಿತ್ರ ಗೌಡ ನಿಮಗೇನ್ ಮಾಡಿದ್ಲು? ಪವಿತ್ರ ಗೌಡಗೆ ಆ ಹುಡುಗ ಅವ್ರ ತಮ್ಮಗ ಅಕ್ಕ ಪಕ್ಕ ಅಕ್ಕನ ಪಕ್ಕನಂತಂದು ಮಾತಾಡ್ತೀಯಲ್ಲ ನೀನು ಒಬ್ಬನೋ, ಅವನು ಯಾರೋ ಶೆಟ್ಟಿ ಅಂತ, ಅವನ ಹೆಸರೇನೋ ನನಗೆ ಗೊತ್ತಿಲ್ಲ. ಅವನು ಏನೊಬ್ಬ CBI director ಮಾಡೋದಲ್ಲಪ್ಪ, ಹಂಗ್ ಮಾಡ್ತಾನ ಪವರ್. ಎಲ್ಲರ ಇಂಥರಿಗೆ DSP GSP SP post ಕೊಟ್ಟು ಬಿಟ್ರೆ ಜನ ಹಿಡ್ಕಂಡ್ ಹಿಡ್ಕಂಡ್ ಎಳ್ಕೊಂಬಂದ್ ರಸ್ತೆದ ಬಂದು ಒದಿತಾರ ನೋಡ್ರಿ ಇವರು. ಬರೀ ಒಬ್ಬ ಪೊಲೀಸ್ ಪೋಸ್ಟ್ ಇದ್ದಿದ್ರು ಇಷ್ಟರಿಗೆ ಸಸ್ಪೆಂಡ್ ಆಗಿ ಮನೆಗೆ ಇರ್ತದ್ರಿ ಇವರು. ಏನ ಮಾತಾಡೋದ್ ನೀನು ಇಲ್ಲಂತ ತೋರಿಸ್ತಾನ ನೋಡ್ರಿ ಈಗ ಮಾತಾಡಿರೋದ. ಪಾಪವು ಧರ್ಮ ಸಂಕಟ ಅವಕ ಅಯ್ಯನ ಮಾಡ್ಕೊಂಡ ಆಕೆ ಡೈವರ್ಸ್ ಆಗೈತೆ, ಪವಿತ್ರ ಗೌಡ ಎದಾಳ. ಆ ಟೈಪ್ ಇರೋರು ಏನೇನೋ ಹಂಗ ಏನೇನೋ ಒಂದೊಂದು ವ್ಯವಸ್ಥೆ ಆಗಿರ್ತಾವಪ್ಪ. ಇವನ್ ಯಾವನ ಅದನ್ನ ಕೇಳಾಕೆ?
ಹಾ, ಇವ್ರು ಯಾರಪ್ಪ ಅದನ್ನ ಕೇಳಕ್ಕೆ? ಇಲ್ಲಂತ ತೋರಿಸ್ತಾನೆ ನೋಡಪ್ಪ, ಎಷ್ಟು ಕಷ್ಟ ಅವ್ರಿಗೆ, ಎಷ್ಟು ಆ ಹುಡುಗ ಪಾಪ ಅವ್ರ ಬಟ್ಟೆ ಕೊಡಕ್ಕೆ ಹೋಗಿದೆ ಆ ಪವಿತ್ರ ಗೌಡನ್ ತಮ್ಮ. ಇವ್ರಿಗೇನು ಮನುಷ್ಯ ಹೊಟ್ಟಿಗೇನು ಅನ್ನ ತಿಂತಾರ, ಏನು ಎಗ್ ರೈಸ್ ತಿಂತಾರ? ಹೊಟ್ಟಿಗೆ ಏನು ಅಳ್ಳ ಅನ್ನ, ಬಿಳೆ ಅನ್ನ ತಿಂತೀರೋ ನೀವು ಮೀಡಿಯಾದವ್ರು, ಏನು ಎಗ್ ರೈಸ್ ತಿಂತೀರ ನೀವು? ಹೊಟ್ಟಿಗೆ ಅನ್ನ ತಿನ್ನೋದಾದ್ರೆ ನೆಟ್ಟು ಮಾತಾಡ್ರಿ, ಈ ಎಗ್ ರೈಸ್ ತಿನ್ನೋದಾದ್ರೆ ಬೇರೆ ಬೇರೆ ಮಾತಾಡ್ಕೇಳ್ರಿ ನೀವು. ಹೊಟ್ಟಿಗೆ ಅನ್ನ ತಿನ್ರು, ಯಾಕೆ ಹಂಗೆ ಮಾಡ್ತೀರಿ ನೋಡಿ ಇದನ್ನ. ಆ ಭವಾನಿ ಮೇಡಮ್ಗೂ ಹಂಗ ಕೇಳಿದಾರೆ ನಿನ್ನೆ ಪ್ರಶ್ನೆನ. ಡಿಪ್ರೆಸ್ ಮಾಡಕ್ ಬರ್ತೀರಿ, ನನ್ ಡಿಪ್ರೆಸ್ ಮಾಡ್ಬರ್ರಿ. ನಾನು ದರ್ಶನನ ಪರನೇ, ದರ್ಶನನ ಪರನೇ ವಾದ ಮಾಡ್ತಾನೆ, ಅದು ಬೆಕ್ಕದ್ದಾಗಿರ್ಲಿ ದರ್ಶನ್ ಪರ. ನೀವು ಬಂದು ನನಗೆ ಕ್ಯಾಮ್ರಾ ಹಿಡೀರಿ, ತಾಕತ್ತಂದ್ರೆ ಬಂದು ಹಿಡೀರಿ ನೀವು. ಎಲ್ಲರೂ ಬರ್ರಿ ನೀವು ಮೀಡಿಯಾದವ್ರು, ಎಲ್ಲರಿಗೂ ಆನ್ಸರ್ ಕೊಡ್ತಾನೆ. ಯಾರ ನೀವು? ನೀವ್ಯಾರೋ? ನೀವ್ಯಾರ ಪರ್ಸನಲ್ ವಿಷಯ ಕೇಳಕ್ಕೆ? ನೋಡಿಲ್ಲಿ ಒಬ್ಬನ ಹೆಂಗ್ ಕೇಳಿದಾನೆ ನೋಡ್ರಿ ನಿಮಗೆ. ಇದಕ್ಕೆ ಈಗ ಲೈವ್ ಬಂದದ್ದು ನಾನು. ಇವನು ಯಾವನ ಇವನು?
ಶೆಡ್ಡಲ್ಲಿ ಕುಂಟಾಬಿಲ್ಲೆ ಆಡೋಣ ಬಾ.
ಹಾ ನೋಡಿ, ಶೆಡ್ನ ಕುಂಟಬಿಲ್ಲೆ ಆಡಕ್ಕಂತ.
ನಿನ್ನ ಅಕ್ಕನಿಗೆ ಮಾಡೋ ಕೆಲಸ ಇಲ್ವ ಅಂತ ಕೇಳಬೇಕಾಗಿತ್ತು.
ಏ, ಅವ್ರ ಅಕ್ಕನೇ ಕರ್ಕೊಂಡು ಹೋಗಿ ಕುಂಟಬಿಲ್ಲೆ ಆಡೋ.
ಪವಿತ್ರ ಗೌಡ ತಮ್ಮ ಪರಪ್ಪನ ಅಗ್ರಹಾರಕ್ಕೆ ಹೋಗ್ತಿರ್ಬೇಕಾದ್ರೆ ವಿಡಿಯೋ ಮಾಡಿದ್ರು. ಅದಕ್ಕೆ ಇವನು ಕೇಳುದು, ನಿಮ್ಗೆ ಮಾಡಕ್ ಬೇರೆ ಕೆಲಸ ಇಲ್ವಾ? ಹೌದು, ನಮ್ ಕೆಲಸ ಇಲ್ಲ, ಶೆಡ್ಗ್ ಬಾ, ನಮಗ್ ಮಾಡಕ್ ಕೆಲಸ ಇಲ್ಲ, ಶೆಡ್ಗೆ ಹೋಗೋಣ ಬಾ, ಶೆಡ್ಡಲ್ಲಿ ಕುಂಟಾಬಿಲ್ಲೆ ಆಡೋಣ ಬಾ. ಮಾಡಕ್ ಕೆಲಸ ನಿನ್ನ ಅಕ್ಕನಿಗೆ ಮಾಡಕ್ ಕೆಲಸ ಇಲ್ವಾ ಅಂತ ಕೇಳಬೇಕಾಗಿತ್ತು.
ಅವ್ರ ಅಕ್ಕನಿಗೆ ಹೆಣ್ಣು ಮಕ್ಕಳ ಸುದ್ದಿ ಮಾತಾಡ್ತಾನಲ್ಲ ಇವರು, ಇದೇ ಮಹಿಳೆಯರಿಗೆ ಕೊಡ್ತಕ್ಕಂಥ ಗೌರವ ರೇ. ಆ ಏನು ಪವಿತ್ರ ಗೌಡ ಅಂದ್ರೆ ಏನಂತ ತಿಳ್ಕೊಂಡ್ರಿ ನೀವು? ಹಾ, ಏನ್ ತಿಳಿದಿರಿ? ಆ ರೀ ಪವಿತ್ರ ಗೌಡ ಏನ್ ಮಾಡ್ಯಾಳ, ಏನ್ ನೋಡಿರಿ ನೀವು? ಪವಿತ್ರ ಗೌಡಗ ಅದ್ ಏನ್ ಬೇಕಾದ ನೆಸೆಸಿಟಿ ಬಟ್ಟೆ ಪಟ್ಟಿ ಮತ್ತೊಂದು ಏನೋ ಡೈಲಿ ಇದ್ರೊಳಗೆ ಇರ್ತಾವು, ಏನೋ ಅವನ್ ಕೊಡಕ್ ಹೋಗ್ಯತ್ತ ಹುಡುಗ ಪಾಪ ಅವ್ರ ತಮ್ಮ, ಅವನಿಗೂ ಕ್ಯಾಮ್ರಾ ಹಿಡ್ದಾರ. ಕೆಲಸ ಮಾಡಕ್ಕೆ ಬೇರೆ ಕೆಲಸ ಇಲ್ಲ, ಅವ್ನ ಯಾಕ್ರಿ ಹಿಡಿಬೇಕು? ಖಾಸಗಿ ವಿಚಾರ ಅಲ್ಲ ಅದು. ಅವ್ರ ತಮ್ಮ, ಅವನ ಮಗಳು, ಅವನ ಮಗಳಿಗೆ ಫೋಕ್ಸೋ ಅಟ್ರಾಕ್ಟ್ ಆಗ್ತತಿ. ಆ ಹುಡುಗಿ ಮೈನರ್ ಹುಡುಗಿಗೆ ಹೋಗಿ ಕ್ಯಾಮ್ರಾ ಹಿಡಿದಿರಲ್ಲ ನೀವು, ನಾಚಿಕೆಗಾಲ ನಿಮಗೆ? ಏ, ಇವನ್ ಯಾವ ಕುಂಟ ಬಿಲ್ಲಿ ಆಡಕ ಅಂತಂದಿದ್ಯಲ್ಲ, ಬಾರೋ ನೋಡೋಣ. ಅವ್ರ ಅಕ್ಕನ ಸುದ್ದಿ ಹೋಗ್ಯಲ್ಲ ಬಾ, ಪವಿತ್ರ ಗೌಡ ಕೊಟ್ಟಕ್ಕೆ ಆಡ್ತೀಯ ಕುಂಟ ಬಿಲ್ಲಿನ? ಮಾನ ಮರ್ಯಾದೆ ಐತಾ ನಿನಗೆ? ಅಕ್ಕಂಗಿರಲ್ವಾ? ನಾಚಿಕೆಗಾಲ ನಿನಗೆ? ಏನ ನಿಂದು? ಏನ ಟಿವಿ ನಿಂದು? ಏನ್ ಹರ್ಕಂತೀನಿ ನೀನು? ಏನ್ ಹರ್ಕಂತೀನಿ ನೀವು ಟಿವಿಯರ? ಮಾನ ಮರ್ಯಾದೆ ಐತಾ ನಿಮಗೆ? ಏನಿದು ನೋಡು, ಏನಿದೆ ನೀನು ಸರಿ ಕಾಣ್ತದ ನೋಡ್ರಿ, ನೋಡ್ರಿ ಸರಿ ಕಾಣ್ತತಾನೆ ಇವರಿಗೆ. ಅಪರಾಧ ಮಾಡಿದ್ದರೆ ಕೋರ್ಟ್ ಶಿಕ್ಷೆ ಮಾಡಕೈತಿ, ನಾವು ವಾದ ಮಾಡ್ತಾವ, ಅವನು ಅಪರಾಧ ಮಾಡಿಲ್ಲ ಅಂತ ವಾದ ಮಾಡ್ತಾವ ನಾವು. ಪವಿತ್ರ ಗೌಡರು ಮಾಡಿಲ್ಲ, 17 ಮಂದಿ ಏನು ಮಾಡೇ ಇಲ್ಲ. ಏನೀಗ ನಾನೊಬ್ಬ ಲಾಯರಾಗಿ ಹೇಳ್ತೇನೆ, totally we are denying the police investigation and the government act. ನಾವು ಕ್ವಶನ್ ಮಾಡಕ್ಕೆ ಇರೋದು, ಕಪ್ಪು ಬೆಳಪು ನಮ್ಮದು. ಮಾಡ್ತಾನೆ. ತಾಕತ್ತಂದ್ರೆ ಮೀಡಿಯಾದವ್ರು ಬಂದು ನನ್ನ ಹಿಡೀರಿ, ಹಿಡೀರಿ, ಬರೋಣ. ತಾಕತ್ತಂದ್ರೆ ನಿಮಗೆ. ಇದ ನೀವು ಮಾಡೋದು? ಇದೇ ಕೆಲಸ ನಿಮ್ಮದು? ಏನೇ ಇದು ಮೀಡಿಯಾದ ಕೆಲಸ ನಿಮ್ಮದು? ನೋಡ್ರಿ ಇದನ್ನ, ನೋಡ್ರಿ ಇದನ್ನ. ಯಾರ ಅಕ್ಕನ ಸುದ್ದಿ ಹೋಕ ನೀವು?
ಶೆಡ್ಡಲ್ಲಿ ಕುಂಟಾಬಿಲ್ಲೆ ಆಡೋಣ ಬಾ. ಮಾಡೋ ಕೆಲಸ ನಿನ್ನ ಅಕ್ಕನಿಗೆ ಮಾಡೋ ಕೆಲಸ ಇಲ್ವಾ ಅಂತ ಕೇಳಬೇಕಾಗಿತ್ತು. ಪವಿತ್ರ ಗೌಡ ತಮ್ಮ ಪರಪ್ಪನ ಅಗ್ರಹಾರಕ್ಕೆ ಹೋಗ್ತಿರ್ಬೇಕಾದ್ರೆ ವಿಡಿಯೋ ಮಾಡಿದ್ದಾರೆ. ಅದಕ್ಕೆ ಇವನು ಕೇಳುದು, ನಿಮ್ಗೆ ಮಾಡಕ್ ಬೇರೆ ಕೆಲಸ ಇಲ್ವಾ? ಹೌದು, ನಮ್ ಕೆಲಸ ಇಲ್ಲ, ಶೆಡ್ಗೆ ಬಾ. ನಮಗ್ ಮಾಡಕ್ ಕೆಲಸ ಇಲ್ಲ, ಶೆಡ್ಗೆ ಹೋಗೋಣ ಬಾ. ಶೆಡ್ಡಲ್ಲಿ ಕುಂಟಾಬಿಲ್ಲೆ ಆಡೋಣ ಬಾ. ಮಾಡೋ ಕೆಲಸ ನಿನ್ನ ಅಕ್ಕನಿಗೆ ಮಾಡೋ ಕೆಲಸ ಇಲ್ವಾ ಅಂತ ಕೇಳಬೇಕಾಗಿತ್ತು.
ನೋಡ್ರಿ, ಇವರು ಪರ್ಸನಲ್ ವಿಚಾರಕ್ಕೆ ಹೋಗಾರಲ್ಲ ಪಾಪ, ಅವ್ರ ಅಕ್ಕನ, ಅವನ ಅವ್ರ ಅಕ್ಕನ ವಿಚಾರ ಮಾತಾಡ್ತಾರಲ್ಲ, ನಾಚಿಕೆಗಲ್ಲ ಇವ್ರಿಗೆ? ಆ ಮನುಷ್ಯ ರ್ಯಾಶ್ ಅಕ್ಕನಲ್ರಿ. ಆ ಇವನ್ ಯಾರ್ರಿ ಅವ್ರ ಖಾಸಗಿ ವಿಚಾರ ಮಾತಾಡಕ್ಕೆ ಇವನು? ಇವ್ರದ್ದು ಏನ್ ನ್ಯೂಸ್ ಕೊಡೋದು? FIR ಆಗಿದೆ, ಜೈಲಿನಲ್ಲಿದ್ದಾರೆ, ಇಷ್ಟು ಕೊಟ್ಟರೆ ಮುಗೀತು ಇವ್ರದ್ದು. ಪೊಲೀಸ್ ಇನ್ವೆಸ್ಟಿಗೇಷನ್ ನಡೆದಿದೆ. ಇವ್ರು ಯಾರ್ರಿ ಖಾಸಗಿ ಹಿಡಿಯೋ ಕ್ಯಾಮ್ರಾನ? ಏ, ನಿಮಗೆ ತಾಕತ್ತಿದ್ರೆ ಬರ್ರಿ, ನನಗೆ ಕ್ಯಾಮ್ರಾ ಹಿಡೀರಿ. ಮಾನ ಮರ್ಯಾದೆ ಐತಾ? ಮಾನ ಮರ್ಯಾದೆ ಐತಾ ನಿಮಗೆ? ಏನು ಮಾನ ಮರ್ಯಾದೆ ಇಲ್ಲ ಇವ್ರಿಗೆ. ಸುಳ್ಳು ಸುಳ್ಳಲೇ ಸರ್ಕಾರದಾಗೈತಿ, ಸಿದ್ದರಾಮಯ್ಯನವ್ರಿಗೆ ಇನ್ಫ್ಲೂಯೆನ್ಸ್ ಆಗೈತಿ, ಆದಾಗೈತಿ, ಇದಾಗೈತಿ ರೀ. ಒಂದು ಕ್ರೈಮ್ ಆದಾಗೆ ಸರ್ಕಾರ ಕ್ರೈಮ್ ಯಾರು ಮಾಡಿದ್ದಾರೆ ಅವರಿಗೆ ವಿರುದ್ಧವಾಗಿ ಸ್ಟೇಟು, ಒಬ್ಬರ ಜೀವಕ್ಕೆ ಅನ್ಯಾಯ ಆದರೆ ಅದಕ್ಕೆ ಗ್ಯಾರಂಟಿ ಕೊಡೋದು ಸ್ಟೇಟು. ಸಿದ್ದರಾಮಯ್ಯನವರು ಒಬ್ಬ experienced advocate and also politician. ಅವ್ರಿಗೆ ಪೊಲಿಟಿಕಲ್ ಸೈನ್ಸು, ಕಾನೂನು, ಲಾ ಗೊತ್ತಿದೆ. ಅದಕ್ಕಿಂತ ಹೆಚ್ಚಾಗಿ ಬಡತನದ ಹಸಿವಿನ, ಅನ್ನದ ಹಸಿವಿನ ಗೊತ್ತಿದೆ. ನೀವೆಲ್ಲ ಕುತ್ಕಂದಲ್ಲಿ ಹೋಗಿ ಬ್ಯಾಂಕರ್ ಅಂದ್ರೆ ನೀವೇನೇ ಏನು ಜಗತ್ತಿನ ಸೃಷ್ಟಿ ಮಾಡಿದಾರೆ ನೀವು? ಬ್ರಹ್ಮನ, ಇಂದ್ರನ, ಚಂದ್ರನ ಏನ್ ನೀವು? ಆ ಏನ್ ಮೊಘಲಾಯಿ ಸಾಮ್ರಾಜ್ಯನ ನೀವು? ಏನು ನಿಮ್ದು? ಆ ಏನ್ ನಿಮ್ದು? ಮೀಡಿಯಾದಾರ ಹಕ್ಕೆಂದ್ರೆ ಉಬ್ಬದ್ ನಿಮ್ದು. ನಾಚಿಕಾಗಲ್ಲ ನಿಮ್ಗೆ? ನಾಚಿಕಾಗಲ್ಲ ನಿಮ್ಗೆ? ಅವ್ ಖಾಸಗಿ ಬದುಕು, ಅವ್ರ ತಮ್ಮನ ಸುದ್ದಿ, ಅವ್ರಿಗೆ ಅಕ್ಕನ ಕರಿ ಕುಂಟ ಬಿಲ್ಲಿ ಆಡೋಣ ಅಂತೀಯಲ್ಲ, ತಾಕತ್ತಿದ್ರ ಬೇಲ್ ಆದ್ಮೇಲೆ ಬರ್ಬೇಕು ನೀನು. ತಾಕತ್ತಿದ್ರ ಹೋಗಿ ಕರಿಬೇಕು, ಕುಂಟ ಬಿಲ್ಲಿ ಆಡಂಬ ಶೆಡ್ನಾಗ ಅಂತ. ನೀ ಗಂಡಸಾದ್ರೆ ಕರಿಬೇಕು ನೀನು. ನೀನು ನಿಜವಾದ ಗಂಡಸಾಗಿದ್ರೆ, ಈಗೇನು ತೋರಿಸಿದನಲ್ಲ ಅವನು, ನಿಜವಾದ ಗಂಡಸಾಗಿದ್ರೆ ಪವಿತ್ರ ಇವತ್ತಿಲ್ಲ ನಾಳೆ ರಿಲೀಸ್ ಆಗಿ ಬರ್ತಾಳೆ. ಹೆಣ್ಮಕ್ಳು ಬೇಲ್ ಕೊಡ್ತಾರೆ, ಕೊಡ್ತಾರೆ, ಬರ್ತಾಳೆ. 2 ತಿಂಗಳಾಗ್ಬೋದು, 15 ದಿವಸ ಆಗ್ಬೋದು, 2 ತಿಂಗಳಾಗ್ಬೋದು. 2 ತಿಂಗಳೊಳಗೆ ಇಬ್ರು ರಿಲೀಸ್ ಆಗ್ತಾರೆ, ಬರ್ತಾರೆ, ಅವ್ರು ಬೇಲ್ ಆಗ್ತದೆ. ಆದ್ರೆ ನೀನು ಕುಂಟೆ ಬಿಲ್ಲೆ ಆಡ್ಬೇಕು ಅವ್ರ ಅಕ್ಕನ ಕೂಡಾಗ, ಶೆಡ್ಗೆ ಹೋಗಿ ಆಡ್ಬೇಕು ನೀನು ತಾಕತ್ತಿದ್ರೆ. ಏನು ಕ್ರೈಮ್ ನಡೆದ ಸ್ಥಳದ ಬಗ್ಗೆ ಮಾತಾಡಕ್ ನೀನು ಏನ್ ಮ್ಯಾಂಡೇಟ್ ಇದೆ? ಕ್ರೈಮ್ ನಡೆದಿದೆ ಅಂತ ಅಲ್ಲಿ ಪಂಚನಾಮ ಆಗಿದೆ ಶೆಡ್ನಲ್ಲಿ. That is very ಲೀಗಲ್ ಫ್ರಿಕ್ಷನ್ ಅದು. Legal friction started from the Durga and also the assault have been made in the shed. The particular place was mahazar, panchnama ಮಾಡಿದೆ, ಸೀಸ್ ಮಾಡಿದ್ದಾರೆ, ಪ್ರಾಪರ್ಟಿ ಸೀಸ್ ಮಾಡಿದ್ದಾರೆ. ಆ ಕ್ರೂಷಿಯಲ್ ಪಾಯಿಂಟ್ಗೆ ಬಾ ಅಂತ ಕ್ರೈಮ್ ಸ್ಥಳಕ್ಕೆ ಕರಿತೀಯಲ್ಲ, ನಿನ್ನ ಮೇಲೆ ಕೇಸ್ ಮಾಡ್ಬೇಕು ರಿವರ್ಸ್ ಪೊಲೀಸರು. ನಾಚಿಕಾಗಲ್ಲ ನಿನಗೆ ಶೆಡ್ಗೆ ಹೋಗೋಣ ಬಾ ಅನ್ನಕ? ನೀನೇನ ಶೆಡ್ಗೆ ಹೋಗೋದು? ನೀನ್ ತೀರ್ಮಾನ ಮಾಡ್ಬಿಟ್ಟಿಯಾ ಅವ್ರ ಅಕ್ಕ ಮರ್ಡರ್ ಮಾಡ್ಯಾಳ ಅಂತ, ಅವ್ರ ಅಕ್ಕ ಮರ್ಡರ್ ಮಾಡಿಸಿದಾಳ ಅಂತ ನೀ ತೀರ್ಮಾನ ಮಾಡಿದ್ಯಾ? ಇನ್ನೂ ಅಲ್ಲಿ ನೂರಾರು ವಕೀಲರು ಸೇರಿ ವಾದ ಮಾಡ್ತವಿ. ವಾದ ಮಾಡಿದ ಮೇಲೆ ಶಿಕ್ಷೆ ಕೊಡ್ಬೇಕು ಬಿಡ್ಬೇಕು ಜಡ್ಜ್ ಬಿಟ್ಟದ್ದು ಅದು. ನೀನೇನು ಬಂಬು? ನೀನ್ಯಾರು? Who are you? ಅವ್ರ ತಮ್ಮಗೆ ಮಾತಾಡೋ ಖಾಸಗಿ ವಿಚಾರ ಮಾತಾಡಕ್ ನೀನ್ ಯಾರು? ನಾಚಿಕೆ ಮಾನ ಮರ್ಯಾದೆ ಏನಾರ ಐತಾ ನಿಮಗೆ? ಮಾನ ಮರ್ಯಾದೆಯಿಂದ ಬಾಳ್ವೆ ಮಾಡೋದು ಕಲೀರಿ ನೀವು. ನಿಮಗೇನು ಅಂತ ಮ್ಯಾಂಡೇಟ್ ಇಲ್ಲ. ಆರ್ಟಿಕಲ್ 19 ಕ್ಲಾಸ್ 2 ಕೆಳಗೆ ಏನು ಪರ್ಸನಲ್ ಸುದ್ದಿ ಬರ್ತಾರ. ಸರ್ಕಾರ ಇಂಥರ ಮೇಲೆ ಕ್ರಮ ತಗೋಬೇಕು. ಇದು ಒಂಥರ ಸೈಬರ್ ಕ್ರೈಮ್ ಇವ್ರದು. ಇವ್ರು ಮಾಡ್ತಾ ಇರೋದೇ ಕ್ರೈಮು. ಅಜಿತ್ ಹನುಮಕ್ಕನವ್ರು ಹೇಳ್ತಾರ, ಕೊಲೆ ಮಾಡಿದಾನೆ, ಹೊಡೆದ ಬಡದ, ಚಪ್ಪಲಿ ಹೊಡೆದ, ಕೊಲೆ ಬಡದ ಅಂತ ಎನ್ಕ್ವೈರಿ ಆಗ್ತಾ ಇದೆ ಅಂತ ಹೇಳ್ತಾನೆ. ಗಲ್ಲಿಗೇರಿಸ್ಬೇಕು ಅಂತ ಹೇಳ್ತಾ ಇದಾರೆ. ಏನ್ ನೀವು? ಅಯ್ಯೋ ಅಯ್ಯೋ, ಒಂದಿಟ್ಟು ಸರ್ಕಾರಿ ಅಧಿಕಾರಿಗಳು ಅವರು ಹೆದರ್ತಾರ ಅಂದ್ರೆ ಕೆಲವೊಬ್ರು ಯಾರ ಭ್ರಷ್ಟ ರಾಜಕಾರಣಿಗಳು ನಿಮಗೆ ಹೆದರ್ಬಹುದು. ನಮ್ಮಂತ ಸೂರರು ನಿಮಗೆ ಹೆದರದ ಇಲ್ಲ. ಬರ್ರಿ, ತಾಕತ್ತಿದ್ರೆ ಬರ್ರಿ, ನನ್ನ ವಿಚಾರಕ್ಕೆ ಬರ್ರಿ ನೀವು. ಏನು ಏನು ನಾಚಿಕೆಗೆಟ್ಟು ಮಾಡ್ತೀರೋ ನಿಮ್ಮವ ಮೀಡಿಯಾನ? ನಾಚಿಕೆಗೆಟ್ಟಿದ್ದೀರಿ ನೀವು. ನಿಮ್ಗೇನು ಮಾನ ಮರ್ಯಾದೆ ಏನಾರ ಐತಾ ನಿಮಗೆ? ನಿಮ್ಗೇನಾರ ನಾಚಿಕೆ ಇಲ್ಲ? ಅದನ್ನ ರಿವರ್ಸ್ ಮಾಡಿ ನೋಡ್ಕೊಳ್ರಿ ಮೆಮೊರಿನ. ನಿಮ್ಮನೆಗೆ ಯಾರು ಅಕ್ಕಂಗ್ಯಾರ ಇರೋದಿಲ್ಲ. ಯಾರ ಹುಡುಗ ನಿಮ್ಮ ಮನ್ಯಾಗ ಅಕಸ್ಮಾತ್ ಕ್ರೈಮ್ ಆದಾಗ ಹಂಗೋಗಿ ಯಾರ ಕ್ಯಾಮ್ರಾ ಹಿಡಿದ್ರೆ ಏನ್ ಮಾಡ್ತೀರಿ? ಅವರಿಗೆ ಪ್ರಾಣ ಸಂಕಟ. ಆ ಹೆಣ್ಣು ಮಗು ಮನೆಯ ಬಿಟ್ಟು ಆಕಿ ಜೈಲಿನಾಗದಾಳ ಪವಿತ್ರ ಗೌಡ. ಅದು ಪ್ರೀತಿಯ ವಿಚಾರ, ಆಕಿ ಕೆಟ್ಟಕ್ಕೆ ಒಳ್ಳೆಕ್ಕೆ ಅದು ಪ್ರಶ್ನೆ ಅಲ್ಲ. ಆ ಮಗು ಇದೆಯಲ್ಲ, ಆ ಮಗು ಏನ್ ತಪ್ಪು ಮಾಡಿದೆ? ಪವಿತ್ರ ಗೌಡ ತಪ್ಪು ಮಾಡಿದಾಳ ಬಿಟ್ಟಳ ನನಗೆ ಗೊತ್ತಿಲ್ಲ, ಮಾಡಿರ್ಬೋದು ಮಾಡಿರ್ಲಿಕ್ಕಿಲ್ಲ. ಆದ್ರೆ ಪವಿತ್ರ ಗೌಡಮ್ಮನ ವಿಕ್ಟಿಮ್ ಮಾಡಿ ಅವ್ರ ಆ ಮಗು ಇದೆಯಲ್ಲ, ಆ ಮಗುವಿನ ಮನಸ್ಸಿನ ಮೇಲೆ ಪರಿಣಾಮ ಏನಾಗ್ತದೆ? ಕುಂಟಾಬಿಲ್ಲಿ ಆಡಂಬ ನಿಮ್ಮ ಅಕ್ಕನ ಕಳಿಸು ಅಂತ ಹೇಳಿ ಕರೆದ್ರೆ ಏನು ಮಗುವಿನ ಮೇಲೆ ಪರಿಣಾಮ ಆಗ್ತತೆ ಅವನಿಗೆ? ಆ ದರ್ಶನನ ಹೆಂಡತಿಗೆ ಹೋಗಿ ಕ್ಯಾಮ್ರಾ ಹಿಡಿತೀರಲ್ಲ, ಹುಲಿ ಒಳಗದ್ದಾಗ ಆ ಹುಲಿ ಹೆಂಡತಿಗೆ ಹೋಗಿ ಕ್ಯಾಮ್ರಾ ಹಿಡಿತೀರ ನೀವು, ನಾಟಕ ಮಾಡ್ತೀರೇ? ಗಂಡಸ್ರ ನೀವು, ನಾಚಿಕೆ ಇಲ್ದಾರ ನೀವು, ಮಾನ ಇಲ್ದಾರು, ಮರ್ಯಾದೆ ಇಲ್ದಾರ ನೀವು. ಹೋಗಿ ಕ್ಯಾಮ್ರಾ ಹಿಂಗ್ ಹಿಡಿತಾರ ಹೋಗಿ ಅಲ್ಲಿ. ಏ ಪೊಲೀಸರೇ ಮಾಡ್ತೀರಿ ನೀವು? ಪೊಲೀಸರು ಪ್ರೊಟೆಕ್ಷನ್ ಕೊಡಕ್ ಬರಲ್ಲ? ಗಂಡ ಜೈಲಿಗೆ ಹೋಗಿ ಹೆಂಡತಿ ನೋಡ್ತಾಳ ಅಂದ್ರೆ ಪೊಲೀಸರಲ್ಲಿ ಏನ್ ಮಾಡ್ತಾ ಇದ್ರಿ? ಮೀಡಿಯಾದವ್ರನ್ನ ಯಾಕೆ ಅಷ್ಟು ಬಿಟ್ಟಿದ್ದೀರಿ ನೀವು? ಏನ್ರಿ ಅದು? ಎಲ್ಲರ ಒಂದ್ 20 ಮಂದಿ ಹೋಗಿ ಕ್ಯಾಮ್ರಾ ಹಿಡ್ದಾರ ಕಾರ್ನ ಹತ್ರ, ನಾಚಿಕಾಗಲ್ಲ ನಿಮಗೆ? ಏನ್ ಬೆಲೆನೇ ಅಲ್ವಾ? ದರ್ಶನ ಹೆಂಡತಿ ಬೆಲೆ ಅಲ್ವಾ?
ಎಲ್ಲ ಅಭಿಮಾನಿಗಳು ನಾವೆಲ್ಲರೂ ಹೋಗ್ಲಿ ಅಂತ ಸುಮ್ಮನದವೆ. ನಾವು ಅವನ ಸಂಕಷ್ಟದಾಗ ಅದನ ದರ್ಶನ್ ನೋವು ಮಾಡ್ಕೊಂಡದವಿ, ಎಲ್ಲರೂ ನೋವು ಮಾಡ್ಕೊಂಡವಿ. ಅವ್ರೊಬ್ಬರೇ ಅಲ್ಲ, ಯಾವ ಕನ್ನಡದ ನಟರಿಗೆ ಏನು ಬಂದ್ರು ಕೂಡ ನೋವು ಮಾಡ್ಕೊಂತ ನಾವು. ಆ ಸಂಜನಾ ಗರ್ಲಾನಿ ಮತ್ತೆ ರಾಗಿಣಿನ ಒಳಗೆ ಹಾಕಿದ ಹಿಂಗ ಮಾಡಿದ್ರಿ, ರುಬ್ಬು ರುಬ್ಬು ರುಬ್ಬಿದ್ರಿ. ಆ ಒಂದ್ ಯಾವ್ದ ರೈತ ಹೋರಾಟಗಾರ ಇದ್ದೋದು ಹಂಗ ರುಬ್ಬಿದ್ರಿ ನೀವು. ಈಗ ಇದನ್ನ ರುಬ್ಬಾಕ್ ಹತ್ತಿದಿರಿ. ಏನ್ ನಿಮ್ದು? ನಿಮ್ದು ಏನ್ ಹಕ್ಕಿಕತ್ತು? ಯಾರು ಪ್ರಸಿದ್ಧಿ ಆಗ್ಲೇಬಾರ್ದ? ಆ ಅದೇ ಸಾಮಾನ್ಯವಾದದ್ದು, ಅದೇ ಸೌಜನ್ಯದ ನಿಮಗೆ ತಾಕಸ್ತ ಇದ್ರೆ, ಗಂಡಸ್ತನ ಇದ್ರೆ, ನಿಮ್ಮ ಪೌರುಷ ಇದ್ರೆ, ನಿಮ್ಮ ಪರಾಕ್ರಮ ಇದ್ರೆ, ನೀವು ಕನ್ನಡದ ಕಡುಗಲೆಗಳಿದ್ರೆ, ಕನ್ನಡದ ಭುವನೇಶ್ವರಿ ತಾಯಿ ಕನ್ನಡದ ಸೇವೆ ಮಾಡ್ತಾ ಇದ್ರೆ, ಕನ್ನಡ ಚಾನಲ್ಗಳು ಮರ್ಯಾದೆಯಿಂದ ಏನು ಸೌಜನ್ಯ ಕೊಲೆದ ಬಗ್ಗೆ ನಡೆದದಲ್ಲ, ಅಲ್ಲಿ ಯಾರೋ ಹೋರಾಟ ಮಾಡ್ತದ್ರಲ್ಲ ಒಬ್ಬರು ಹೆಗಡೆ ಇವರು, ಅವರ ಬಗ್ಗೆ ಹೋಗಿ ರಿಪೋರ್ಟ್ ಮಾಡ್ರಿ. ಸೌಜನ್ಯ ಕೇಸಿನ ಬಗ್ಗೆ ಎಳೆ ಎಳೆಯಾಗಿ ರಿಪೋರ್ಟ್ ಮಾಡ್ರಿ. ಅದು ಬಿಟ್ಟು ನಾಚಿ ಮಾನ ಮರ್ಯಾದೆ ಇಲ್ದಲೆ ಹೋಗಿ ಆ ಹುಡುಗನ ಪಾಪ ಪವಿತ್ರ ಗೌಡನ್ ತಾಕ ತನ್ನ ತಮ್ಮನ್ನ ಪವಿತ್ರ ಗೌಡರ ಆ ತಮ್ಮ ಅಂತ ಹೇಳಕ್ ಬಂದ ನೀವು. ಪವಿತ್ರ ಗೌಡನ್ ತಮ್ಮ, ತಮ್ಮನ ಹೆಂಡತಿ, ಆ ಮೊಮ್ಮಕ್ಕಳು, ಅವ್ರವ್ವ, ಅವ್ರವ್ವನ ಮಕ್ಕಳು, ಅವ್ರ ಅಪ್ಪ ಯಾರು, ಏನು ಎಂತು, ಆಮೇಲೆ ಗಂಡಂದು ತಗಂದ್ರಿ, ಆಮೇಲೆ ಗಂಡ ಯಾರು ಮದುವೆಗಿದಾನ, ಡೈವರ್ಸ್ ಎಷ್ಟನೇ ಇಸ್ವಿಗಾತು, ಏನು ಎಲ್ಲ ತಗಳ್ರಿ ನೀವು. ಎದಕ್ ಬೇಕು ನಿಮಗೆ ಅದು? ಆ ಎದಕ್ ಬೇಕು ನಿಮಗೆ? ಪತ್ರಿಕಾ ಸ್ವಾತಂತ್ರ್ಯ ಏನ್ರಿ ಅದು? ಪತ್ರಿಕಾ ಧರ್ಮ ಏನ್ರಿ ಅದು? ಪತ್ರಿಕಾ ಧರ್ಮನ ನಿಮಗೆ? ನಾಚಿಕಾಗಲ್ವ ನಿಮಗೆ? ಎಷ್ಟು ಗ್ರಾವಿಟಿ ಇರ್ತದೆ ಅವ್ರ ಫ್ಯಾಮಿಲಿಗೆ, ಎಷ್ಟು ಮಾನಸಿಕವಾಗಿ ಇದಾಗ್ತದೆ ಗೊತ್ತಿಲ್ವಾ ನಿಮಗೆ? ಅದೇ ಹುಡುಗನ ಹಿಂಗೆ ನಂದು ಟಿವಿ ಬಂತು ಅಂತೇಳಿ ಅವನ ಹೋಗಿ ನೇಣು ಹಾಕ್ಯಂದ್ರೆ who is responsible for that? ಒಂದು ಯಾವ್ದಾರ ಇದು ಆದಾಗ, ಮನಿ ರೇಡ್ ಆದಾಗ ಓಟು ಹೋಗಿ ಕ್ಯಾಮ್ರಾ ಹಿಡಿದೆಲ್ಲ ಬಗ್ಗದಷ್ಟು ಬಯಲು, ಹಂಗ ಹಿಂಗ ಇಷ್ಟೈತೆ ಅಷ್ಟೈತೆ ಅಂತಿರಲ್ಲ. ಯಾರಾದರೂ ಈ ಇವರು ಇದನ್ನ ಮಾಡ್ಬೇಕಾದ್ರೆ ಇವ್ರು ನೋಡ್ಬೇಕ್ರಿ. ಒಂದು ಇದು ಆದಾಗ ಯಾವುದು ಇವರು ಲೋಕಾಯುಕ್ತರು ಹಿಡಿದಾಗ, ಲೋಕಾಯುಕ್ತ ಹಿಡ್ದಾರ ಅಂದ್ರೆ ಏನು ಮಾಡಾರ ಅಂದ್ರೆ ಇವ್ರೇನು ಸಾಚಗಳ, ಇವ್ರೆಷ್ಟು ಸಾಚಗಳ. ಸತ್ಯ ಹರಿಶ್ಚಂದ್ರ ನೀವು, ಸತ್ಯ ಹರಿಶ್ಚಂದ್ರ ಸೈಡ್ ಗಿಟ್ಟು ಬಂದ್ಬಿಡ್ರಿ ನೀವು ಟಿವಿ ಅಷ್ಟು. ರಂಗಣ್ಣ, ಅಜಿತ, ಇವನ್ ಯಾರು ಶೆಟ್ಟಿ, ನೀವೆಲ್ಲ ಸತ್ಯ ಹರಿಶ್ಚಂದ್ರ ಸೈಡ್ ಗಿಟ್ಟು ನೀವ ಬಂದ್ಬಿಡ್ರಿ. ಗಾಂಧೀಜಿಗಿಂತ ದೊಡ್ಡರು ಇವರು. ಆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಬರೆದರ ಫ್ರೀಡಮ್ ಆಫ್ ಸ್ಪೀಚ್ ಎಷ್ಟೈತಿ ಅಷ್ಟ ನಿಮಗಿರೋದು. ನೀವು ವಿಷಯ ಏನಿದೆ ಅದನ್ನ ಹೇಳ್ಬೇಕಷ್ಟೇ. ಖಾಸಗಿ ವಿಚಾರ ನೀವೇನು ಮಾತಾಡ್ತೀರಿ? ನಿಮಗೇನು ಮ್ಯಾಂಡೇಟ್ ಇದೆ? ಆ ನೀವು ಹಿಂಗ ಮಾತಾಡ್ರಿ, ಅಷ್ಟನ್ನು ಕಲೆಕ್ಟ್ ಮಾಡಕತ್ತೇನೆ ನಾನು, ಕಲೆಕ್ಟ್ ಮಾಡಕತ್ತೇನೆ. ಜುಡಿಷಿಯರಿ, ನ್ಯಾಯಾಂಗ, ಒಬ್ಬ ವಕೀಲರು ಅಂದ್ರೆ ಏನು ಅನ್ನೋದನ್ನ ನಾನು ತೋರಿಸ್ತೇನೆ. ಒಬ್ಬ ವಕೀಲರು ಏನು, ಕಾನೂನು ಏನು ಅನ್ನೋದ ನಾನು ತೋರಿಸ್ತೇನೆ ನಿಮಗೆ. ಜೈ ಹಿಂದ್, ಜೈ ಕರ್ನಾಟಕ.